Government ಹಾಸ್ಪಿಟಲಲ್ಲಿ ಕೆಲಸ ಮಾಡುವ ಡಾಕ್ಟರ್ಗಳು ಇನ್ನು ಮುಂದೆ ಪ್ರೈವೇಟ್ ಹಾಸ್ಪಿಟಲ್ಗಳಲ್ಲಿ ಕೆಲಸ ಮಾಡುವ ಹಾಗಿಲ್ಲ ಮತ್ತೆ ಪ್ರಾಕ್ಟೀಸು ಮಾಡುವ ಹಾಗಿಲ್ಲ. ಹೌದು, ಇಂಥದೊಂದು ಆದೇಶವನ್ನು ನಮ್ಮ ಮೆಡಿಕಲ್ ಎಜುಕೇಷನ್ ಮಿನಿಸ್ಟರ್ ಆದ ಶ್ರೀಯುತ ಶರಣ್ ಪ್ರಕಾಶ್ ಪಾಟೀಲ್ ಅವರು ಆದೇಶವನ್ನು ಹೊರಡಿಸಿದ್ದಾರೆ. ಸೊ ಏನಪ್ಪ ಇದರ ಕಂಪ್ಲೀಟ್ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಹೇಳ್ಕೊಡ್ತೀನಿ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಆದಷ್ಟು ಲೈಕ್, ಶೇರ್, ಕಮೆಂಟ್ ಮಾಡ್ತಾ ಇರಿ. Udalgyan YouTube channel ಅಲ್ಲಿ ನೀವು ಹೊಸ ಹೊಸ ಒಂದು ಸ್ಕೀಮು, ಹೊಸ ಹೊಸ ಇನ್ಫಾರ್ಮೇಶನ್ ಜೊತೆಗೆ ವಿಡಿಯೋ ನೋಡ್ತಾ ಇರ್ತೀರಾ. ಸೊ ಕಂಪ್ಲೀಟ್ ಆಗಿ ನೋಡ್ತಾ ಇರಿ. ಸೊ ಬಹಳಷ್ಟು ಜನರು ಈ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಅಲ್ದಾಡಿ ಅನುಭವಿಸೇ ಬಿಟ್ಟಿದ್ದಾರೆ. ಯಾಕೆಂದ್ರೆ ಮೊದಲೆಲ್ಲ ಈ ಗೌರ್ಮೆಂಟ್ ಹಾಸ್ಪಿಟಲ್ಗಳಲ್ಲಿ ಟೈಮಿಂಗ್ ಏನಿತ್ತಪ್ಪ ಅಂದರೆ ಒಂಬತ್ತು ಗಂಟೆಯಿಂದ ಎರಡು ಗಂಟೆವರೆಗೆ, ಮಧ್ಯಾಹ್ನ ಎರಡು ಗಂಟೆವರೆಗೆ ಟೈಮ್ ಇತ್ತು. ಆದರೆ ಪೇಷಂಟ್ಸು ಒಂಬತ್ತು ಗಂಟೆಗೆ ಹೋದರೆ ಆ ಡಾಕ್ಟರ್ಗಳು ಅಲ್ಲಿ ಇರೋದೇ ಇಲ್ಲ. ಯಾಕೆಂದರೆ ಅವ್ರು ಬರೋದೇ ಹನ್ನೊಂದು ಗಂಟೆ ಇಲ್ಲ ಹನ್ನೊಂದುವರೆ, ಎರಡು ಗಂಟೆವರೆಗೆ ಟೈಮ್ ಇದೆ. ಲಂಚ್ ಟೈಮ್ಗೆ ಅಲ್ಲಿಂದ ಜೂಟ್. ಸೊ ಡಾಕ್ಟರ್ಸ್ಗಳಿಗೆ ಯಾವುದೇ ರೂಲ್ಸ್ ಇರಲಿಲ್ಲ, ರೆಗ್ಯುಲೇಷನ್ಸ್ ಇರಲಿಲ್ಲ, ಯಾವ ಟೈಮಿಂಗ್ ಬರ್ತಾರೆ ಅನ್ನೋದು ಮಾಹಿತಿನೂ ನಮ್ಮ ಹತ್ರ ನಮ್ಮ ನಾರ್ಮಲ್ ಪೇಷಂಟ್ಸ್ಗಳಿಗೆ ಇರ್ತಿರ್ಲಿಲ್ಲ. ಸೊ ಅದಕ್ಕೆ ಒಂದು ರೂಲ್ಸ್ ಬರಬೇಕಾಗಿತ್ತು, ಒಂದು ರೂಲ್ಸ್ ಬಹಳ ಇಂಪಾರ್ಟೆಂಟ್ ಇತ್ತು. ಸೊ ಅದಕ್ಕೆ ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ ನಮ್ಮ ಮೆಡಿಕಲ್ ಎಜುಕೇಶನ್ ಮಿನಿಸ್ಟರ್ ಶ್ರೀಯುತ ಶರಣ್ ಪ್ರಕಾಶ್ ಪಾಟೀಲ್ ಅವರು ತಂದಿದ್ದಾರೆ. ಅದೇನಪ್ಪ ಅಂದರೆ, ಕಂಪಲ್ಸರಿ ಒಂಬತ್ತು ಗಂಟೆಯಿಂದ ನಾಲ್ಕು ಗಂಟೆವರೆಗೆ ಈ ಗೋರ್ಮೆಂಟ್ ಆಸ್ಪತ್ರೆಗಳಲ್ಲಿನ ಡಾಕ್ಟರ್ಗಳು ಕೆಲಸ ಮಾಡಲೇಬೇಕು. ಇದು ಕಂಪಲ್ಸರಿ. ಸೊ ಯಾರು ಫಾಲೋ ಮಾಡಲ್ಲ ಅವ್ರಿಗೆ ಸ್ಟ್ರಿಕ್ಟ್ಲಿ ಡಿಸಿಪ್ಲಿನರಿ ಆ್ಯಕ್ಷನ್ನ ಫೇಸ್ ಮಾಡಲೇಬೇಕಾಗುತ್ತೆ. ಸೊ ಅದಕ್ಕೆ ಒಂದು ಉಪಾಯನೂ ತಂದಿದ್ದಾರೆ. ಏನಪ್ಪಾ ಅಂದರೆ ಬಯೋಮೆಟ್ರಿಕ್ ಮಾಡಲೇಬೇಕು ಅಂತ. ಹೌದು, ಡಾಕ್ಟರ್ಗಳು ಇವಾಗ ದಿನಕ್ಕೆ ನಾಲ್ಕು ಟೈಮು ಅವರು ಬಯೋಮೆಟ್ರಿಕ್. ಸೊ ಬಯೋಮೆಟ್ರಿಕ್ ಟೈಮಿಗೆ ಏನಪ್ಪಾ ಅಂದರೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಆ, ಆಸ್ಪತ್ರೆಗೆ ಬಂದರೆ ಒಂದ್ಸರ್ತಿ ಬಯೋಮೆಟ್ರಿಕ್ ಮಾಡಬೇಕು ಅವರು, ಎರಡು ಗಂಟೆಗೆ ಒಂದ್ಸರ್ತಿ ಬಯೋಮೆಟ್ರಿಕ್ ಮಾಡಬೇಕು, ಮೂರು ಗಂಟೆಗೆ ಒಂದ್ಸರ್ತಿ ಬಯೋಮೆಟ್ರಿಕ್ ಮಾಡಬೇಕು, ನಾಲ್ಕು ಗಂಟೆಗೆ ಒಂದ್ಸರ್ತಿ ಬಯೋಮೆಟ್ರಿಕ್ ಮಾಡಲೇಬೇಕು. ಈ ಥರ ಒಂದು ನಾಲ್ಕು ಸರ್ತಿ ಬಯೋಮೆಟ್ರಿಕ್ ಮಾಡಿದ್ಮೇಲೆ ಅದಕ್ಕೆ ಅನುಗುಣವಾಗಿ ಅವರಿಗೆ ಸ್ಯಾಲ್ರಿ ಆಗುತ್ತೆ ಇನ್ನು ಮುಂದೆ. ಹೌದು, ಎಲ್ರಿಗೂ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಬೇಕೇ ಬೇಕು. ಸೊ ಇದೊಂದು ಆ, ಏನಿದೆ ರೂಲ್ಸು ನಮಗೆ ಬಹಳ ಇಷ್ಟ ಆಯಿತು. ಸೊ ಇನ್ನು ಮುಂದೆ ಆದರೂ ಡಾಕ್ಟರ್ಗಳು ಸರಿಯಾಗಿ ಟೈಮ್ಗೆ ಬಂದು ಚಿಕಿತ್ಸೆನ ಕೊಡ್ತಾರಂತ ನಾವು ನಂಬ್ತೀವಿ. So thank you very much. So ಈ ವಿಡಿಯೋ ನೋಡಿದ್ದಕ್ಕೆ ವಿಡಿಯೋನ ಆದಷ್ಟು ಲೈಕ್, ಶೇರ್, ಕಮೆಂಟ್ ಮಾಡ್ತಾಯಿರಿ ಮತ್ತು ಆದಷ್ಟು ಬಹಳಷ್ಟು ಜನರಿಗೆ ಇದನ್ನು ತಲುಪಲಿ ಅಂತ ಆಶಿಸುತ್ತೇನೆ. Thank you very much.